Karnataka Chitrakala Parishat ಕಳೆದ ಸ್ವಲ್ಪ ಹಿಂದೆ ನಾಳೆ ಪ್ರಸಾದ್ ಹಿಂದೆ ಬನ್ನಿ, ಹಿಂದೆ ಬನ್ನಿ ಹೇಳ್ತೀನಿ ಸ್ವಲ್ಪ ದಯವಿಟ್ಟು ಪ್ಲೀಸ್. ಅಲ್ಲಿ ರೇವಣ್ಣರಿಗೆ ಒಂದು ಸ್ವಲ್ಪ ಜಾಗ ಬಿಡಿ. ಕರ್ನಾಟಕ ಚಿತ್ರಕಲಾ ಪರಿಷತ್ತು ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇರುವಂತಹ ಚಿತ್ರಸಂತೆಯ ಇಪ್ಪತ್ತೆರಡನೇ ವರ್ಷದ ಆವೃತ್ತಿಯನ್ನ ಉದ್ಘಾಟನೆ ಮಾಡಲಿಕ್ಕೆ ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರೀಗ ಬಂದಿದ್ದಾರೆ. ಇದು ಏಳನೇ ಬಾರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಚಿತ್ರಸಂತೆಯನ್ನ ಉದ್ಘಾಟನೆ ಮಾಡ್ತಾ ಇರುವಂತ ಮುಖ್ಯಮಂತ್ರಿಯಾಗಿ. ಅವರು ಮುಖ್ಯಮಂತ್ರಿ ಆದ ನಂತರ ಕರ್ನಾಟಕದಲ್ಲಿ ಚಿತ್ರಕಲಾ ಪರಿಷತ್ತಿನ ಬೆಳವಣಿಗೆಗೆ ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ವಿಶೇಷವಾಗಿ ಚಿತ್ರಕಲಾ ಮಹಾವಿದ್ಯಾಲಯದ ನಮ್ಮ ರಾಜರಾಜೇಶ್ವರಿ ನಗರದ ಕ್ಯಾಂಪಸ್ಸಿಗೆ ಕಟ್ಟಡವನ್ನು ಕಟ್ಟಲಿಕ್ಕೆ ಯಾರಿಗೂ ಖಾಸಗಿ ಕಾಲೇಜುಗಳಿಗೆ ಕೊಡದೇ ಇರುವಷ್ಟು ಮಟ್ಟಿಗೆ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಒಂದೇ ಸರ್ತಿ ಅವರು ಬಜೆಟ್ನಲ್ಲಿ ಕೊಡೋದ್ರ ಮುಖಾಂತರ ನಮ್ಮ ಹೊಸ ಕ್ಯಾಂಪಸ್ನಲ್ಲಿ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಚಿತ್ರಸಂತೆಗೆ ಸರ್ಕಾರದ ಅನುದಾನವನ್ನ ಕೊಡುವಂತ ಒಂದು ಪರಿಪಾಠವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ದಿವಸದಿಂದ ಇದುವರೆಗೂ ಮಾಡಿಕೊಂಡು ಬಂದಿದ್ದಾರೆ. ನಮಗೆ ವೆಚ್ಚ ಆಗ್ತಕ್ಕಂಥ ಹಣದಲ್ಲಿ ಬಹುತೇಕ ಭಾಗವನ್ನ ಕರ್ನಾಟಕ ಸರ್ಕಾರದಿಂದ ಕೊಡತಕ್ಕಂಥ ಆದೇಶವನ್ನು ಅವರು ಮಾಡಿದ್ದಾರೆ. ಅದರ ಜೊತೆಗೆ ಕೆಲವು ವರ್ಷ ಒಂದು ಕೋಟಿ ರೂಪಾಯಿ, ಕಳೆದ ವರ್ಷ ಐವತ್ತು ಲಕ್ಷ ರೂಪಾಯಿ, ಈ ವರ್ಷ ಮತ್ತೆ ಐವತ್ತು ಲಕ್ಷ ರೂಪಾಯಿಗಳನ್ನ ಚಿತ್ರಕಲಾ ಪರಿಷತ್ತಿಗೆ ಸಾರ್ವಜನಿಕ ಉನ್ನತ ಶಿಕ್ಷಣ ಇಲಾಖೆ ಮುಖಾಂತರ ಕೊಡೋದ್ರ ಜೊತೆಗೆ ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಪ್ರವಾಸೋದ್ಯಮ ಇಲಾಖೆಯಿಂದಲೂ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಕಳೆದ ವರ್ಷ ಮತ್ತು ಈ ವರ್ಷ ಸಚಿವರಾದಂತಹ ಎಚ್ ಕೆ ಪಾಟೀಲ್ ರವರು ಕೊಟ್ಟಿದ್ದಾರೆ. ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಮುಖಾಂತರ ಒಂದು ಸಾಂಸ್ಕೃತಿಕವಾದಂತಹ ಚಟುವಟಿಕೆ ನಿರಂತರವಾಗಿ ಕರ್ನಾಟಕದಲ್ಲಿ ನಡೀಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿರಂತರವಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಂದ ಗಮನಕ್ಕೆ ನಾನು ತರೋದು ಅಂದ್ರೆ, ಕರ್ನಾಟಕದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತವೆ. ಆದರೆ ಪ್ರತಿ ವರ್ಷದ ಮೊದಲನೇ ಭಾನುವಾರ ಚಿತ್ರಕಲಾ ಪರಿಷತ್ತು ಮತ್ತು ಕರ್ನಾಟಕ ಸರ್ಕಾರ ಸೇರಿ ಮಾಡ್ತಾ ಇರುವಂತಹ ಈ ಒಂದು ಚಿತ್ರಸಂತೆ ಏನಿದೆ, ಇದು ಕರ್ನಾಟಕದ ಅಷ್ಟೇ ಅಲ್ಲ, ಭಾರತದ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಚಿತ್ರಕಲೆಯ ಬಗ್ಗೆ ಇಷ್ಟೊಂದು ಸಂಖ್ಯೆಯಲ್ಲಿ ಕಲಾವಿದರು ಭಾಗವಹಿಸುವಂತ ಮತ್ತು ಚಿತ್ರ ಪ್ರದರ್ಶನ ಮಾಡುವಂತ ಇನ್ನೊಂದು ಕಾರ್ಯಕ್ರಮ ಪ್ರಪಂಚದಲ್ಲಿ ಎಲ್ಲೂ ಕೂಡ ಇಲ್ಲ. ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನಾವು ಆಭಾರಿಯಾಗಿದ್ದೇವೆ. ಮತ್ತು ನಿರಂತರವಾಗಿ ಕರ್ನಾಟಕ ಸರ್ಕಾರ ಮತ್ತು ಚಿತ್ರಕಲಾ ಪರಿಷತ್ತು ಇದನ್ನು ಪ್ರತಿ ವರ್ಷ ನಡೆಸುವಂತ ರೀತಿಯಲ್ಲಿ ಯಾರಿರ್ಲಿ ಯಾರಿಲ್ಲದೆ ಹೋಗ್ಲಿ, ಈ ಚಟುವಟಿಕೆ ನಿರಂತರವಾಗಿ ಒಂದು ಕರ್ನಾಟಕದ ಸರ್ಕಾರದ ಒಂದು ಸಾಂಸ್ಕೃತಿಕ ಚಟುವಟಿಕೆಯಾಗಿ ಮುಂದುವರಿಯುವಂತ ರೀತಿಯಲ್ಲಿ ಅದಕ್ಕೊಂದು ಅಗತ್ಯ ಇರುವಂತಹ ಆದೇಶವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೊರಡಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರನ್ನ ವಿನಂತಿ ಮಾಡ್ಕೊಳ್ತೇನೆ. ಈ ಬಾರಿಯ ಚಿತ್ರಸಂತೆಯನ್ನ ನಾವು ಹೆಣ್ಣು ಮಗುವಿಗೆ, ಗರ್ಲ್ ಚೈಲ್ಡಿಗೆ ಅರ್ಪಣೆಯನ್ನು ಮಾಡಿದ್ದೇವೆ. ಅದಕ್ಕೆ ಕಾರಣ ತಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಸಣ್ಣ ಹೆಣ್ಣು ಮಕ್ಕಳ ಮೇಲೆ ಸಿಕ್ಕಾಪಟ್ಟೆ ದೌರ್ಜನ್ಯಗಳೆಲ್ಲ ನಡೀತಾ ಇದ್ದಾವೆ. ಅದನ್ನು ನಿವಾರಣೆ ಮಾಡಲಿಕ್ಕೆ ಸರ್ಕಾರಗಳು ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಜೊತೆಗೆ ಇಡೀ ನಮ್ಮ ದೇಶದ ಇತಿಹಾಸದಲ್ಲಿ ಹೆಣ್ಣು ಮಕ್ಕಳನ್ನ ಎಂಪವರ್ ಮಾಡಲಿಕ್ಕೆ ಯಾರ್ಯಾರು ಹೋರಾಟ ಮಾಡಿದ್ದಾರೆ ಅನ್ನೋದನ್ನ ದಯವಿಟ್ಟು ಸ್ವಲ್ಪ ಎಲ್ಲ ಮೇಲೆ ನೋಡ್ಬೇಕು ನೀವು. ರಾಜಾರಾಮ್ ಮೋಹನ್ ರಾಯ್ ಅವರಿಂದ ಹಿಡಿದು, ಸಾವಿತ್ರಿಬಾಯಿ ಫುಲೆ ಅವರಿಂದ ಹಿಡಿದು, ಫಾತಿಮಾ ಶೇಖ್ ಅವರಿಂದ ಹಿಡಿದು, ತಾರಾಬಾಯಿ ಶಿಂದೆ, ಮಹಾತ್ಮ ಗಾಂಧಿ ಅವರು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನಮ್ಮ ಕಮಲಾದೇವಿ ಚಟ್ಟೋಪಾಧ್ಯಾಯ ಅವರು, ಯಶೋಧರಮ್ಮ ದಾಸಪ್ಪನವರು ಮತ್ತು ಕೊಡಗಿನ ಹೆಣ್ಣು ಮಗಳು ಮುತ್ತಮ್ಮ, ಈ ರೀತಿ ಒಂಬತ್ತು ಜನ ಯಾರ್ಯಾರು ಹೆಣ್ಣು ಮಕ್ಕಳನ್ನ ಎಂಪವರ್ ಮಾಡಲಿಕ್ಕೆ ನಾವು ಹೋರಾಟವನ್ನು ಮಾಡಿದ್ದಾರೆ ಅವರನ್ನ ನೆನೆಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಮುಗಿದ ನಂತರ ಮುಖ್ಯಮಂತ್ರಿಗಳು ಮುಗಿಯೋದಕ್ಕಿಂತ ಈಗ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಅವರು ದಾವಣಗೆರೆಯಲ್ಲಿ ಇರಬೇಕಾದಂತ ಕಾರ್ಯಕ್ರಮ ಇದೆ. ಹಾಗಾಗಿ ಅವರ ಹೆಚ್ಚಿನ ಸಮಯವನ್ನು ನಾನು ತೆಗೆದುಕೊಳ್ಳೋದಿಲ್ಲ. ಅವ್ರ ಮುಂದೆ ಯಾವ ಬೇಡಿಕೆಯನ್ನು ಕೂಡ ನಾನು ಇವತ್ತು ಇಡೋದಿಲ್ಲ. ಕಾರಣ, ಸಾಂಸ್ಕೃತಿಕ ಮನಸ್ಸುಳ್ಳಂತ, ಕರ್ನಾಟಕದ ಅಭಿವೃದ್ಧಿಗೆ ಬದ್ಧತೆ ಇರುವಂತ ಮತ್ತು ಜನಸಾಮಾನ್ಯರ ಬಗ್ಗೆ ಕಾಳಜಿಯ ಜೊತೆಗೆ ಕರ್ನಾಟಕವನ್ನ ಪ್ರಗತಿ ಪಥದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ದೃಢ ನಿರ್ಧಾರ ಮಾಡಿರುವಂತ ಮುಖ್ಯಮಂತ್ರಿಗಳು ಅವರು ಅರಿತುಕೊಂಡೇ ಅವ್ರು ಏನ್ ಮಾಡಬೇಕು ಅದನ್ನು ಮಾಡ್ತಾರೆ ಅನ್ನೋಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ಈ ಕಾರ್ಯಕ್ರಮಕ್ಕೆ ಚಿತ್ರಕಲಾ ಪರಿಷತ್ನ ಪರವಾಗಿ ಮತ್ತು ಎಲ್ಲ ಕಲಾವಿದರ ಮತ್ತು ಕಲಾಪ್ರೇಮಿಗಳ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ನಾನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ಶಶಿಧರ್ ಅವರು ಅವರನ್ನ ಸ್ವಾಗತಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ನಮ್ಮ ಎಲ್ಲ ಕೆಲಸಗಳಿಗೆ ಉನ್ನತ ಶಿಕ್ಷಣ ಇಲಾಖೆಗೆ ನಾವು ಸೇರಿದ್ದೇವೆ. ಉನ್ನತ ಇಲಾಖೆ ಶಿಕ್ಷ ಸಚಿವರು ಕೂಡ ನಮಗೆ ನಿರಂತರವಾಗಿ ಬೆಂಬಲವನ್ನು ಕೊಟ್ಕೊಂಡು ಬಂದಿದ್ದಾರೆ. ಉನ್ನತ ಶಿಕ್ಷಣ ಇಲಾಖೆಯ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೇನೆ. ಪ್ರಭಾಕರ್ ಅವರನ್ನ ಸ್ವಾಗತಿಸಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ಕರ್ನಾಟಕದ ಅರ್ಬನ್ ಡೆವಲಪ್ಮೆಂಟ್ ಮಂತ್ರಿಗಳು, ಬಹಳ ಸಕ್ರಿಯ ಮುಂಚೂಣಿ ನಾಯಕರು, ಯುವ ಮುಖಂಡರು ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ನಮ್ಮ ಭಾಗದ ಹೆಬ್ಬಾಳ ಭಾಗದ ವಿಧಾನಸಭಾ ಸದಸ್ಯರು ಮತ್ತು ಅತ್ಯಂತ ಚಟುವಟಿಕೆಯಿಂದ ಕಾರ್ಯನಿರ್ವಹಿಸುವಂತವರು. ನಾವೇನಿಲ್ಲಿ ಪ್ರಸ್ತಾಪ ಮಾಡಿದ ಎಲ್ಲ ಕೆಲಸಗಳನ್ನ ಮುಖ್ಯಮಂತ್ರಿಗಳ ಮುಖಾಂತರ ಮಾಡಿಸ್ಕೊಳ್ಳುವಂತಹ ಶಕ್ತಿ, ಸಾಮರ್ಥ್ಯ ಮತ್ತು ಪ್ರಭಾವವನ್ನು ಹೊಂದಿರುವಂತಹ ಭವಿಷ್ಯದ ಮುಖಂಡರು ಬೈರತಿ ಸುಶೇರ ಸುರೇಶ್ ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ನಮ್ಮ ಲಕ್ಷ್ಮೀಪತಿ ಬಾಬು ಅವರನ್ನು ಸ್ವಾಗತ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೇನೆ. ಈ ಭಾಗದ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಪಿ ಸಿ ಮೋಹನ್ ರವರು, ಪಿ ಸಿ ಮೋಹನ್ ರವರು ಲೋಕಸಭಾ ಸದಸ್ಯರಾಗಿ ನಿರಂತರವಾಗಿ ನಮಗೆ ಬೆಂಬಲವನ್ನು ಕೊಟ್ಟುಕೊಂಡು ಬಂದಿದ್ದಾರೆ. ಅವರು ಸಂಸದರಾಗಿ ಮತ್ತು ಅವರೊಟ್ಟಿಗೆ ವೆಂಕಯ್ಯ ನಾಯ್ಡು ಅವರು ಸಂಸದರಾಗಿದ್ದಂತಹ ಸಂದರ್ಭದಲ್ಲಿ, ಎಸ್ ಎಂ ಕೃಷ್ಣರವರು ಸಂಸದರಾಗಿದ್ದಂತಹ ಸಂದರ್ಭದಲ್ಲಿ ಅವರೆಲ್ಲರ ಹತ್ರನೂ ಕೂಡ ನಮಗೆ ಐವತ್ತೈವತ್ತು ಲಕ್ಷ ರೂಪಾಯಿಗಳನ್ನ ಮೂರು ಜನ ಅವರ ಎಂ ಪಿ ನಿಧಿಯಿಂದ ಕೊಡಿಸಿ ನಮ್ಮೊಂದು ಕಟ್ಟಡ ಕಟ್ಟಲಿಕ್ಕೆ ಸಹಾಯ ಮಾಡೋದ್ರ ಜೊತೆಗೆ ನಿರಂತರವಾಗಿ ಚಿತ್ರಕಲಾ ಪರಿಷತ್ನ ಕಾರ್ಯಚಟುವಟಿಕೆಗೆ ಬೆನ್ನೆಲುಬಾಗಿ ಇದ್ದಾರೆ. ನಾಲ್ಕನೇ ಬಾರಿಗೆ ಲೋಕಸಭೆಯ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಬೆಂಗಳೂರು ಕೇಂದ್ರದ ಲೋಕಸಭಾ ಸದಸ್ಯರು, ನಮ್ಮ ಸನ್ಮಿತ್ರರಾದಂಥ ಪಿ ಸಿ ಮೋಹನ್ ರನ್ನ ನಾನು ಸ್ವಾಗತ ಮಾಡ್ತೇನೆ. ಸುಬ್ರಹ್ಮಣ್ಯ ಕುಕ್ಕರ್ ಅವರನ್ನ ಸ್ವಾಗತಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಮತ್ತು ಈಗ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು, ನನ್ನ ಸನ್ಮಿತ್ರರಾದಂತಹ ಎಚ್ ಎಂ ರೇವಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಚ್ ಎಂ ರೇವಣ್ಣರವರನ್ನ ಸನ್ಮಾನ್ಯ ರಾಮಕೃಷ್ಣ.